ವೀಕ್ಷಕರೇ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ಸ್ನೇಹಿತರೆ, ಇವತ್ತು ಏನು ಶಿವಮೊಗ್ಗ ನಗರದ ಹರಿಗೆ BH ರಸ್ತೆ ಮುಖ್ಯ ರಸ್ತೆಗೆ ಹೊಂದ್ಕೊಂಡಿರ್ತಕ್ಕಂಥ ಒಂದು ಕ್ಲೇ ಆರ್ಟ್ ಮಣ್ಣಿನ ಕಲಾಕೃತಿಗಳ ಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಏನೆಲ್ಲ ವಸ್ತುಗಳು ಸಿಗುತ್ತೆ, ಏನೆಲ್ಲ ವಿಶೇಷತೆ ಇದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಣ್ಣಿನ ಗೊಂಬೆಗಳು, ಶೋಕೇಸ್ನಲ್ಲಿ ಇಡ್ತಕ್ಕಂಥ ಗೊಂಬೆಗಳು, ಜೊತೆಯಲ್ಲಿ ಮಣ್ಣಿನ ಕಲಾಕೃತಿ ಇರ್ತಕ್ಕಂಥ ದೀಪಗಳು, ಮನೆಯಲ್ಲಿರ್ತಕ್ಕಂಥ ವಾಸು, ಸುಂದರವಾದಂಥ ಕೃಷ್ಣನ ಮೂರ್ತಿ, ವಾಸ್ಗಳಲ್ಲಿ ವಿಭಿನ್ನವಾದಂಥ ವಾಸ್ಗಳಿದೆ. ಮಣ್ಣಿನ ಲೋಟ, ಮಣ್ಣಿನ ಗಣಪತಿ, ವಾಸ್ತು ಗೊಂಬೆ, ಬುದ್ಧನ ಮೂರ್ತಿ, ಸಾಯಿಬಾಬಾ, ಬರ್ರಿ ನನ್ನನ್ನು ಪ್ಲಸ್ ಇದನ್ನು ಎರಡು ತೋರಿಸಿ.
ಮಣ್ಣಿನಿಂದ ಫೌಂಟೈನು, ಇದಕ್ಕೆ ಮೋಟ್ರ್ ಕನೆಕ್ಷನ್ ಕೊಟ್ಟರೆ ನೀರು ಸರಾಗವಾಗಿ ಒಂದು ಹೂವಿನ ವಾಸ್ ಇಡಲಿಕ್ಕೆ ಇರ್ತಕ್ಕಂಥ. ಯಾರಾದರೂ ಈ ಒಂದು ಕ್ಲೇ ಆರ್ಟ್ಸ್ಗೆ ಭೇಟಿ ಕೊಡಬೇಕು ಅಂದರೆ ಭಾಳ ಸುಲಭವಾದಂಥ ವಿಳಾಸ, BH ರಸ್ತೆಗೆ ಹೊಂದ್ಕೊಂಡಂಥ ಹರಿಗೆ. ಇಲ್ಲಿ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ತೆರೆದಿರುತ್ತೆ. ಪ್ರತಿಯೊಬ್ಬರು ಕೂಡ ಒಂದ್ಸಲ ಈ ಒಂದು ಕ್ಲೇ ಆರ್ಟ್ಸಿಗೆ ಭೇಟಿ ನೀಡಿ ಅದ್ಭುತವಾದಂಥ ಮಣ್ಣಿನ ಕಲಾಕೃತಿಗಳನ್ನು ನೀವು ನೋಡ್ಬೋದು. ಮನೆ ಬೇಕಾದಂಥ ಎಲ್ಲ ಅಲಂಕಾರಿಕ ವಸ್ತುಗಳು ಕೂಡ ಈ ಒಂದು ಕಲಾಕೃತಿ ಕಲಾ ಇದರಲ್ಲಿ ಸಿಗುತ್ತೆ. ಜೊತೆಯಲ್ಲಿ ಕಾಫಿ ಟೀ ಕುಡಿಲಿಕ್ಕೆ ಕೂಡ ನಿಮಗೆ ಇಲ್ಲಿ ಮಣ್ಣಿನ ಸಾಂಪ್ರದಾಯಿಕ ಲೋಟಗಳು, ಪಾತ್ರೆಗಳು ಕೂಡ ಸಿಗುತ್ತೆ. ಸ್ನೇಹಿತರೆ, ಒಂದು ಸಲ ಇಲ್ಲಿಗೆ ಭೇಟಿ ಕೊಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.